ದೇವರ ನಾಮಕ್ಕೆ ಸ್ತೋತ್ರ. ದೇವರು ಇವತ್ತೊಂದು ವಾಕ್ಯ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ದೇವರು ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ದೇವರು ಒಳ್ಳೇದ್ ಮಾಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ಈ ವಾಕ್ಯ ನಿಮ್ಗೆ ಆಶೀರ್ವಾದ ಆಗ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ಒಂದು ವಾಕ್ಯ ಓದ್ಕೋಣ.
ಧರ್ಮೋಪದೇಶ ಕಾಂಡ.
ಧರ್ಮೋಪದೇಶ ಕಾಂಡ.
31ನೇ ಅಧ್ಯಾಯ 6ನೇ ವಚನ. ನೀವು ಶೂರರಾಗಿ ಧೈರ್ಯದಿಂದಿರಿ.
ಒಂದ್ ನಿಮಿಷ. ನೀವು ಶೂರರಾಗಿ ಧೈರ್ಯದಿಂದ ಇರಬೇಕು.
ಆಮೇನ್, ಹಲ್ಲೆಲೂಯಾ.
ಶೂರರಿಂದ ಧೈರ್ಯ, ಒಂದು ಧೈರ್ಯ. ಶೂರ ಹೆಂಗಾಗ್ತಾರ? ಧೈರ್ಯ ಕೊಟ್ಟವನು ನಿಮ್ಮ ಸಂಗಡಾನ. ಶೂರರಾಗಿ ಧೈರ್ಯದಿಂದ ಇರ್ಬೇಕು ನೀವು. ಹಲ್ಲೆಲೂಯಾ. ಒಂದು ಧೈರ್ಯ ದೇವರು ಕೊಟ್ಟನ ನಿಮಗ. ಆ ಧೈರ್ಯವನ್ನು ನಿಂಬಲ್ಲಿ ಆದ ಅಂಜಬಾರ್ದು ನೀವು. ಪರಮಾತ್ಮ ಧೈರ್ಯ ಕೊಟ್ಟನ, ಯೇಸು ಸ್ವಾಮಿ ನಿನಗೆ ಧೈರ್ಯ ಕೊಟ್ಟನ, ಪವಿತ್ರಾತ್ಮ ನಿನಗೆ ಧೈರ್ಯ ಕೊಟ್ಟನ. ಭಯ ಪಡಬಾಡ್ರಿ. ಹಲ್ಲೆಲೂಯಾ. ಧೈರ್ಯವಾಗಿರ್ಬೇಕು ನೀವು. ಮುಂದಕ್ಕೆ ಓಕೆ ಓದ್ಕೊಂಡು.
ಹಲ್ಲೆಲೂಯಾ. ಅವರಿಗೆ ಅಂಜಬೇಡಿರಿ.
ಧೈರ್ಯವಾಗಿರ್ರಿ, ಅವರಿಗೆ ಅಂಜಬಾರ್ದು.
ಆಮೇನ್.
ಹಲ್ಲೆಲೂಯಾ. ಯಾರು ಶತ್ರುಗೆ, ಯಾರು ಶೈತಾನನಿಗೆ, ಯಾರು ನಿನ್ನ ಬಿಸಾಕ ಒಂದು ಶತ್ರು, ಅವರಿಗೆ ಅಂಜಬಾರ್ದು.
ಹಲ್ಲೆಲೂಯಾ.
ಯಾಕಂದ್ರೆ ನೀವು ಧೈರ್ಯವಾಗಿದ್ದವರು ಅಂಜೋರಲ್ಲ. ದೇವರ ಮಕ್ಕಳು ಧೈರ್ಯವಾಗಿರ್ಬೇಕು, ದೇವರ ಮಗಳು ಧೈರ್ಯವಾಗಿರ್ಬೇಕು, ದೇವರ ಮಗನು ಧೈರ್ಯವಾಗಿರ್ಬೇಕು. ಹಲ್ಲೆಲೂಯಾ. ನೀ ಅವ್ರಿಗೆ ಅಂಜಕ್ ಹೋಗ್ಬೇಡ. ಏನಂದ್ರು? ಕನಿಷ್ನಾಗ ಬಂದು ಶೈತಾನನ ಅಂಜಿಸಕತ್ತದ. ಹಲ್ಲೆಲೂಯಾ. ಯಾರ ಮುಖಾಂತರ ಅಂಜಿಸಕತ್ತದ? ಸಾಲ ಹೊರಿಸಿ ಅಂಜಿಸಕತ್ತದ, ಬೇಜಾರಾಕಿಸಿ ಅಂಜಿಸಕತ್ತದ, ಏನಾನ ಒಂದು ಟೆನ್ಷನ್ ಹಾಕಿ ಅಂಜಿಸಕತ್ತದ ಶೈತಾನನು. ಆ ಶೈತಾನನು ನೋಡಿ ಅಂಜಬೇಡ. ಶೈತಾನನ ಶಬ್ದವನ್ನು ಕೇಳಿ ಅಂಜಬೇಡ. ಕನಸ್ನಾಗ ಬಂದು ಮಾತಾಡೇನಂತ ಅಂಜಬೇಡ. ಧೈರ್ಯವಾಗಿರ್ಬೇಕು ನೀನು, ಶೂರರಾಗಿರ್ಬೇಕು ನೀನು.
ಆಮೇನ್, ಹಲ್ಲೆಲೂಯಾ.
ಅವರಿಗೆ ಅಂಜಬೇಡ ನೀನು. ಶೈತಾನನಿಗೆ ಅಂಜಬೇಡ, ದೆವ್ವಗೆ ಅಂಜಬೇಡ, ಪಿಶಾಚಿ ರಾಕ್ಷಸಿಗೆ ಅಂಜಬೇಡ. ನಿನ್ನ ದೇವರಾದ ಯೆಹೋವನು, ನಿನ್ನ ದೇವರಾದ ಯೇಸು ಸ್ವಾಮಿ, ನಿನ್ನ ದೇವರಾದ ಪವಿತ್ರ ಆತ್ಮ ನಿನ್ನ ಸಂಗಡಾನ.
ಆಮೇನ್, ಹಲ್ಲೆಲೂಯಾ.
ಅವರಿಗೆ ಅಂಜಿದ್ರೆ ಆಗ್ತದೇನು? ನಿನ್ನ ದೇವರು ನಿನ್ನ ಸಂಗಡಾನ, ನಿನ್ನ ದೇವರು ನಿನಗೆ ಗೆಲುವು ಕೊಡ್ತಾನ. ಆಮೇನ್. ಮುಂದೆ ಹೋದನು ವಾಕ್ಯ.
ಅಂಜಬೇಡಿರಿ, ಕಳವಳ ಪಡಬೇಡಿರಿ. ನಿಮ್ಮ ದೇವರಾದ ಯೆಹೋವನೇ ನಿಮ್ಮ ಸಂಗಡ ಇರುತ್ತಾನೆ.
ನಿಮ್ಮ ದೇವರಾದ ಯೆಹೋವನೇ ನಿಮ್ಮ ಸಂಗಡ ಇರುತ್ತಾನಲ್ಲ.
ಆಮೇನ್.
ಹಲ್ಲೆಲೂಯಾ. ಆತನು ನಿಮ್ಮನ್ನು ಕೈ ಬಿಡೋದಿಲ್ಲ.
ಆಮೇನ್.
ನಿಮ್ಮ ದೇವರಾದ ಯೆಹೋವನು ನಿಮ್ಮ ಸಂಗಡ ಇರ್ತಾನ. ಆತ ಕೈ ಬಿಡೋದಿಲ್ಲ, ಆತ ನಿಮಗೆ ದೂರ ತಳ್ಳೋದಿಲ್ಲ. ಅವ್ರಿಗೆ ಅಂಜ್ಕಂತ ಕುಂತ್ರೆ ಹೆಂಗಾಗ್ತದ ದೇವರ ಮಗಳೇ? ಅವ್ರಿಗೆ ಅಂಜಬೇಡ, ಆ ಶೈತಾನನಿಗೆ ಅಂಜಬೇಡ. ನಿನ್ನ ದೇವರು ನಿನ್ನ ಸಂಗಡ ಆನ, ನಿನ್ನ ಕರ್ತನಾದ ಯೇಸು ಸ್ವಾಮಿ ನಿನ್ನ ಸಂಗಡ ಆನ. ಹಲ್ಲೆಲೂಯಾ. ಕನಸ್ನಾಗ ಬಂದು ಶೈತಾನನು ಪದೇ ಪದೇ ಸತಾಸಕತ್ತದ, ಅಂಜಬೇಡ. ನಿನ್ನ ದೇವರು ಇವತ್ತು ಕನಸ್ನಾಗಿಂತ ಶೈತಾನನು ಓಡಿಸ್ತಾನ, ನಿನ್ನ ಸಂಗಡ ಇರ್ತಾನ.
ನಿಮ್ಮ ದೇವರಾದ ಯೆಹೋವನು ನಿಮ್ಮ ಸಂಗಡ ಇರುತ್ತಾನಲ್ಲ, ನಿನ್ನ ಕೈ ಹಿಡಿದು ನಡೆಸ್ತಾನ. ಭಯ ಪಡಕತ್ತಿದ್ಯಾ? ಕೈ ಹಿಡಿದು ನಡೆಸ್ತಾನ. ಓ, ಹಿಂಗ್ ಒಂದು ಸಮಸ್ಯೆ ಆಗ್ಯದ, ಡಾಕ್ಟರ್ ಹಿಂಗ್ ಹೇಳ್ಯಾರ, ಡಾಕ್ಟರ್ ಹಂಗ್ ಹೇಳ್ಯಾರ, ಅಂಜಕತ್ತಿದ್ಯಾ? ಭಯ ಪಡಬೇಡ, ದೇವರು ಸರಿಪಡ್ಸಕತ್ತಾನ. ಸಾಲದ ಸಲಗ ಅಂಜಕತ್ತಿದ್ಯಾ? ಭಯ ಪಡಬೇಡ, ದೇವರು ಸರಿಪಡಿಸ್ತಾನ. ಸಂಸಾರದಲ್ಲಿ ಏನೇನು ಪ್ರಾಬ್ಲಮ್ ಆಗ್ಯದ? ಭಯ ಪಡಬೇಡ, ದೇವರು ಸರಿಪಡಿಸ್ತಾನ. ಯಾರೋ ಏನಂದರ ಭಯ ಪಡಬೇಡ, ದೇವರು ಸರಿಪಡಿಸ್ತಾನ. ಹಲ್ಲೆಲೂಯಾ. ಶೈತಾನನು ಪೂರ ಟ್ರೈ ಮಾಡ್ತದ ನಿನಗೆ ಬಿಸಾಕ್ಲಕ. ಆದ್ರೆ ನೀನು ಹೆಂಗಿರ್ಬೇಕು? ಧೈರ್ಯದಿಂದ ಇರಬೇಕು. ನೀನು ಬಲ ಹೊಂದ್ಕೋ ಮಗಳಾಗಿದ್ದಿ, ಬಲ ಹೊಂದ್ಕೊಂಡು ಮಗ ಆಗಿದ್ದಿ. ಹಲ್ಲೆಲೂಯಾ. ನೀನು ಧೈರ್ಯದಿಂದ ಇದ್ರೆ ನಿನ್ನ ದೇವರು ನಿನ್ನ ಸಂಗಡನ, ಶೈತಾನನಿಗೆ ಓಡಿಸ್ತಾನ. ಸಾಲದ ಶೈತಾನನ್ಗೆ ಓಡಿಸ್ತಾನ, ರೋಗದ ಶೈತಾನನ್ಗೆ ಓಡಿಸ್ತಾನ, ಮಾಟ ಮಂತ್ರ ಶೈತಾನನ್ಗೆ ಓಡಿಸ್ತಾನ. ನಿನ್ನ ದೇವರ ಕೈ ಹಿಡಿದು ನಿನಗೆ ನಡೆಸ್ತಾನ. ಯಾಕೆ ಭಯ ಪಡ್ತಾ ಇದ್ದಿ? ಯಾರಿಗೆ ನೋಡಿ ಅಂಜುತ್ತಾ ಇದ್ದಿ? ನಿನ್ನ ದೇವರು ನಿನ್ನ ಸಂಗಡನ, ನಿನ್ನ ಕರ್ತನು ನಿನ್ನ ಸಂಗಡನ. ಫಸ್ಟ್ ಅಂತ ಓದ್ಕೊಣ ವಾಕ್ಯ.
ನೀವು ಶೂರರಾಗಿ ಧೈರ್ಯದಿಂದಿರಿ, ಅವರಿಗೆ ಅಂಜಬೇಡಿರಿ, ಕಳವಳ ಪಡಬೇಡಿರಿ. ನಿಮ್ಮ ದೇವರಾದ ಯೆಹೋವನೇ ನಿಮ್ಮ ಸಂಗಡ ಇರುತ್ತಾನಲ್ಲ.
ಆಮೇನ್, ಹಲ್ಲೆಲೂಯಾ. ನಿಮ್ಮ ಜೊತೆಗೆ ಆನ. ಯಾವತ್ತನ ಹೇಳ್ಯಾನ ದೇವರು ನಿನ್ನ ಬಿಟ್ಟು ಬಿಟ್ಟೀನಿ? ಇಲ್ಲ, ನಿನ್ನ ಜೊತೆಗೆ ಆನ. ನೀನು ಮರ್ತ್ರೆ ಆತ ನಿನಗ ಮರ್ತಿಲ್ಲ. ಆತ ಪದೇ ಪದೇ ನಿನಗ ಧೈರ್ಯ ಹೇಳ್ತಾನ. ನಾನು ಇದ್ದೀನಿ ಮಗಳೇ ಅಂತಾನ, ನಾನು ಇದ್ದೀನಿ ಮಗನೇ ಅಂತಾನ. ಅಲ್ಲೆಲೂಯಾ. ನಿನ್ನ ಜೊತೆಗೆ ನಿನ್ನ ದೇವರಾದ ಯೆಹೋವನು ನಿನ್ನ ಸಂಗಡಾನ. ಮತ್ತೆ ಯಾಕೆ ಭಯ ಪಡ್ತಾ ಇದ್ದಿ? ಯಾಕ ಬೇಜಾರಾಗ್ತಾ ಇದ್ದಿ? ನಿನ್ನ ಕರ್ತನು ಯೇಸು ಸ್ವಾಮಿ ನಿನ್ನ ಸಂಗಡಾನ, ನಿನ್ನ ದೇವರು ನಿನ್ನ ಸಂಗಡಾನ. ಯಾವತ್ತನ ದೇವರು ಹೇಳ್ಯಾನ ನಾನ್ ನಿನ್ನ ಬಿಟ್ಟು ಬಿಟ್ಟೀನಿ? ಯಾವತ್ತನ ಹೇಳ್ಯಾನ? ಇಲ್ಲಲ್ಲ. ಯಾವಾಗ ಹೇಳೇ ಇಲ್ಲ ನಿನ್ನ ದೇವರು, ಯಾವಾಗಲೂ ಹೇಳೇ ಇಲ್ಲ ನಿನ್ನ ಕರ್ತನು, ಯಾವತ್ತು ಹೇಳೇ ಇಲ್ಲ. ನಿನ್ನಗ ಸದಾ ನಿನ್ನ ಕಾವಲಿಗಾಗಿ ಜೊತೆಗೇ ನಿಂತಾನ, ನಿನ್ನ ಸಂಗಡನೇ ಆನ. ನೀನ್ ಅನ್ಕೋಬೇಡ ನನ್ನ ದೇವರು ಕೈ ಬಿಟ್ಟಾನ. ಇಲ್ಲ, ಕೈ ಬಿಟ್ಟಿಲ್ಲ. ನಿನ್ನ ದೇವರು ಯಾವತ್ತು ಕೈ ಬಿಟ್ಟಿಲ್ಲ. ನಿನ್ನ ದೇವರು ಇನ್ನ ಬಲಪಡ್ಸಕತ್ತಾನ. ಇದ್ರಾಗ ಗೆದಿ ಅಂತ ಒಂದು ಶಕ್ತಿ ಕೊಟ್ಟಾನ. ಧೈರ್ಯದಿಂದ ಇರ್ಬೇಕು. ಒಬ್ರು ಗೆದಿಕತ್ತಾರ ಅಂತಂದ್ರೆ ಧೈರ್ಯವಾಗಿರ್ಬೇಕು. ಅಲ್ಲೆಲೂಯಾ. ಧೈರ್ಯವಾಗಿರ್ಬೇಕು. ನೀನು ಹೆಂಗ ಧೈರ್ಯ ಹೊಂದ್ಕೋಬೇಕು? ಯೇಸು ಸ್ವಾಮಿ ಆತ್ಮ, ಪವಿತ್ರಾತ್ಮ ನಿಂಬಲ್ಲಿ ಆದ. ಆ ಸಹಾಯಕನು ನಿನಗೆ ಧೈರ್ಯ ಕೊಡ್ತಾನ. ಆ ಪವಿತ್ರಾತ್ಮನು ಸಹಾಯಕನು ನಿನಗೆ ಧೈರ್ಯ ಕೊಡ್ತಾನ. ಅಲ್ಲೆಲೂಯಾ. ಭಯ ಪಡಬೇಡ. ಯಾಕೆ ಅನ್ಸಕತ್ತಿದಿ? ದೇವರ ಕೈ ಬಿಟ್ಟಿಲ್ಲಲ್ಲ, ಕೈ ಹಿಡಿದು ನಡ್ಸಕತ್ತಾನ. ಕೈ ಹಿಡಿದು ನಡ್ಸಕತ್ತಾನ. ಅದು ಶೈತಾನನಿಗೆ ಗೊತ್ತಾಗ್ಯದ. ಆ ದೇವರ್ಲಿಂತ ನಿನಗ ಕೈ ಬಿಡ್ಸಕ ಪ್ರಯತ್ನ ಪಡ್ಸಕತ್ತದ ಪಾಪದಾಗ ಹಾಕಿ. ನಿನ್ನ ದೇವರಿಗೆ ಕೈ ಹಿಡಿದು ನಿನಗ ನಡ್ಸಕತ್ತಾನಲ್ಲ, ನಿನ್ನ ದೇವರ ಕೈ ಹಿಡಿದು ನಡ್ಸಕತ್ತಾನಲ್ಲ, ನೀನು ಪಾಪ ಮಾಡಬೇಡ. ನಿನ್ನ ದೇವರು ಪವಿತ್ರ ದೇವರು, ನಿನ್ನ ಸಂಗಡಾನ. ಆ ಶೈತಾನನಿಗೆ ಅಂಜಬೇಡ, ಆ ಶೈತಾನನಿಗೆ ಅಂಜಬೇಡ, ಆ ಶತ್ರುಗೆ ಅಂಜಬೇಡ. ನಿನ್ನ ದೇವರಾದ ಯೆಹೋವನು ನಿನ್ನ ಸಂಗಡಾನ.
Hallelujah.
ನಿನ್ನ ಜೊತೆಗ್ಯಾನ. ನಿನ್ನ ಕರ್ತನಾದ ಯೇಸು ಸ್ವಾಮಿ ನಿನ್ನ ಸಂಗಡಾನ. ಯಾಕೆ ಭಯ ಪಡಕತ್ತಿದಿ ಮಗಳೇ? ಯಾಕೆ ಅಂಜಕತ್ತಿದಿ ಮಗನೇ? ನಿನ್ನ ಕೈ ಹಿಡೋ ದೇವರು ನಿನ್ನ ಸಂಗಡಾನ, ನಿನ್ನ ಜೊತೆಗ್ಯಾನ. ತನ್ನ ದೂತರನ್ನು ನಿನ್ನ ಸಂಗಡ ನಿಂದ್ರಿಸ್ಯಾನ. ಅಲ್ಲೆಲೂಯ. ನೀನು ಹೋಗುವಾಗ, ನೀನು ಬರುವಾಗ ದೇವರ ದೂತರು ನಿನ್ನ ಕಾವಲಿಗಾಗಿ ನಿಂತಾರ.
ಆಮೇನ್.
ಭಯ ಪಡ್ಬಾರ್ದು. ದೇವರು ಎಲ್ಲಿರ್ತಾನ ಅಲ್ಲಿ ದೇವದೂತರಾರ.
ಆಮೇನ್. ಹಲ್ಲೆಲೂಯಾ.
ನಿನ್ನ ಸಂಗಡ ದೇವರಾನ, ದೇವದೂತರಾರ. ಅವ್ರ ದಾರಿ ಶುದ್ಧ ಮಾಡ್ತಾರ. ನಿನಗೆ ಯಾವ ದಾರಿ ಕಾಣವಲ್ದ ಇವತ್ತಿಂದ ಅಷ್ಟೇ, ನಾನು ಬಹಳ ಕಷ್ಟದಾಗಿದ್ದೀನಿ, ನಾನು ಬಹಳ ಕಷ್ಟದಾಗ. ನಾಳೆ ನಿನ್ನ ಜೀವನದಲ್ಲಿ ಅದ್ಭುತ ಮಾಡ್ತಾ ಇದಾರ. ದೇವದೂತರು ದಾರಿ ಸಾಫ್ ಮಾಡ್ತಾರ.
ಆಮೇನ್.
ಹೊಸ ವರ್ಷ ಬರಕತ್ತದಲ್ಲ.
ಹಲ್ಲೆಲೂಯಾ.
2025ರಾಗ ನೀನ್ ಕಾಲಿಡ್ತಾ ಇದ್ದಾಗ ಈ ವರ್ಷ ಪೂರ ದೇವರು ನಡಿಸ್ಯಾನಲ್ಲ. 2024 ತಕ ನಿನ್ನ ದೇವರು ನಿನ್ನ ಸಂಗಡಾನ, ನಿನ್ನ ಕೈ ಬಿಟ್ಟಿಲ್ಲ ದೇವರು. ಈಗ 2025 ಆಗ ಬರ್ತದ. ಹಲ್ಲೆಲೂಯ. ನಿನ್ನ ಜೊತೆಗಾನ, ಅದ್ರಾಗ ಇನ್ನ ಕಾರ್ಯ ಮಾಡ್ತಾನ, ಇನ್ನ ಬಲ ಕೊಡ್ತಾನ ನಿನಗ, ಇನ್ನ ಶಕ್ತಿ ಕೊಡ್ತಾನ ನಿನಗ, ಇನ್ನ ಬಲ ಕೊಟ್ಟು ನಿನಗೆ ನಡೆಸ್ತಾನ. 2025ರಲ್ಲಿ ನೀ ದೊಡ್ಡ ಚಮತ್ಕಾರ ನೋಡ್ತಿದಿ. 2025ರಲ್ಲಿ ದೊಡ್ಡ ಅದ್ಭುತ ನೋಡ್ತಿದಿ. 2025ರ ದೇವರು ನಿನ್ನ ಸಂಗಡ ಇರೋದು ನೀ ಕಾಣ್ತಿದಿ. ನೀನು ದರ್ಶನದಾಗ ಕಾಣ್ತಿದಿ, ನೀನು ಕನಸಿನಾಗ ಕಾಣ್ತಿದಿ, ನೀನು ಆತ್ಮದಾಗ ಪ್ರಾರ್ಥನದಾಗ ನೋಡ್ತಿದಿ. ಧೈರ್ಯವಾಗಿರು, ಬಲಪಡಿಸು. 2025ರಾಗ ನೋಡಮ್ರಿ ಹಂಗೆಲ್ಲ ಇಲ್ಲ, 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 ಇಲ್ಲ. ನಿನ್ನ ದೇವರು ನೀನು ಮಾಡಿದ ಪ್ರಾರ್ಥನೆಗ 2025ರಲ್ಲಿ ದೊಡ್ಡ ಚಮತ್ಕಾರ ತೋರಿಸ್ತಾನ.
ಆಮೇನ್. ಹಲ್ಲೆಲೂಯಾ.
ನೀನ್ ಪ್ರಾರ್ಥನೆ ಮಾಡಿಲ್ಲ, ಮಾಡಿ. ನಾವು ಪ್ರಾರ್ಥನೆ ಮಾಡಿಲ್ಲ, ಮಾಡಿ. ಕರ್ತನು ಯಾರು ಪ್ರಾರ್ಥನೆ ಮಾಡ್ತಾನೋ ಅವ್ರ ಪ್ರಾರ್ಥನೆಗೆ ಉತ್ತರ ಕೊಡ್ತಾನ. ನೀನು ಮಾಡಿದ ಪ್ರಾರ್ಥನಾ ವಾಕ್ಯದ ಮುಖಾಂತರ ನಿನ್ನ ದೇವರು ನಿನಗೆ ಜಯ ಕೊಡಕತ್ತಾನ.
ಆಮೇನ್.
ನಿನ್ನ ತಂದೆ ನಿನಗೆ ಜಯ ಕೊಡಕತ್ತಾನ. ಹೊಸ ವರ್ಷದಲ್ಲಿ ಹೊಸ ಕಾರ್ಯ ಮಾಡ್ತಾನೆ. ಯಾಕೆ ಅನ್ಸುತ್ತೀರಿ? ಧೈರ್ಯವಾಗಿರ್ರಿ, ನಿನ್ನ ದೇವರು ನಿನ್ನ ಸಂಗಡಾನ. ಈ ವಾಕ್ಯ ಇವ್ರ ಜೀವನದಾಗ ಆಶೀರ್ವಾದ ಆಗ್ಲಿ ಅಂತ ಪ್ರಾರ್ಥಿಸು.
ಧರ್ಮೋಪದೇಶಕಾಂಡ 6ನೇ ವಚನ.
ಏಸಪ್ಪ, ಸ್ತೋತ್ರ.
ನೀವು ಶೂರರಾಗಿ ಧೈರ್ಯದಿಂದಿರಿ, ಅವರಿಗೆ ಅಂಜಬೇಡಿರಿ, ಪಡಬೇಡಿರಿ.
ಹೌದು ದೇವರೇ, ಸ್ತೋತ್ರ.
ನಿಮ್ಮ ದೇವರಾದ ಯೆಹೋವ ನಿಮ್ಮ ಸಂಗಡ ಇರುತ್ತಾನಲ್ಲ, ಆತ ನಿಮ್ಮನ್ನು ಕೈ ಬಿಡುವುದಿಲ್ಲ, ಅಪಜಯಕ್ಕೆ ಗುರಿಪಡಿಸುವುದೇ ಇಲ್ಲ ಎಂದು ಹೇಳಿದನು ತಂದೆಯಾದ ದೇವ.
ಹೌದು ತಂದೆ,
ನೀವು ಒಳ್ಳೆ ವಾಕ್ಯ ಕೊಟ್ಟಿದ್ದೀ ಕರ್ತನೆ, ಈ ವಾಕ್ಯಕ್ಕಾಗಿ ಸ್ತೋತ್ರ. ಪ್ರತಿಯೊಬ್ಬರಿಗೆ ಧೈರ್ಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಭಯ ಪಡುವಂತ ಮಕ್ಕಳಿಗೆ ಸ್ವಾಮಿ ದೇವರಿದ್ದಾನೆ ಎಂಬುದಾಗಿ ನೀನು ಮಾತಾಡಿದಕ್ಕಾಗಿ ಸ್ತೋತ್ರ. ತಂದೆಯಾದ ದೇವ, ಪ್ರತಿಯೊಬ್ಬರ ಮಕ್ಕಳ ಸಂಗಡ ನೀ ಇದ್ದೀರಿ.
ಹೌದು ರಾಜ.
ನೀ ಧೈರ್ಯ ಕೊಟ್ಟು ಶೂರರಿಂದ ನಡೆಸೋದಕ್ಕಾಗಿ ಸ್ತೋತ್ರ. ಪ್ರತಿಯೊಬ್ಬರಿಗೆ ಧೈರ್ಯ ಕೊಟ್ಟು ದೇವರು ನಡೆಸೋದಕ್ಕಾಗಿ ಸ್ತೋತ್ರ.
ದೇವರಿಗೆ ಸ್ತೋತ್ರ.
ಪ್ರತಿಯೊಬ್ಬರ ಸಂಗಡ ಯೆಹೋವ ದೇವರು ಇದ್ದಿದ್ದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಈ ವಾಕ್ಯ ಎಲ್ಲರ ಜೀವನದಲ್ಲಿ ನೆರವೇರುವಂತೆ ನಾನು ಪ್ರಾರ್ಥಿಸ್ತಾ ಇದ್ದೀನಿ. ನೆರವೇರ್ತದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರವಾಗಲಿ. ಯೇಸುನ ಪ್ರಾರ್ಥನಾ ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ಪರಲೋಕದ ತಂದೆ, ಆಮೇನ್.
Praise the Lord, praise the Lord.